ಒಂದು ಫೇಸ್ಬುಕ್ ಲೈವ್ ಬಂದಿದ್ದೀನಿ ನೋಡಿ ನೆನ್ನೆ. ಹಾಕಿದ್ದಾರೆ ನನ್ನ ಮೇಲೆ ನೆನ್ನೆ.
ಯಾಕೆ?
ಹಾಂ, ಅದೇನೋ ಅವ್ರ ಸಂತೋಷ, ನನ್ನ ಬೆಳವಣಿಗೆ, ಅವರು ನಿದ್ದೆ ಬರಿಸ್ತಾ ಇಲ್ಲ ಇರ್ಬೋದು.
ಯಾಕೆ?
ಸೊ ಹಂಗಾಗಿ ಒಟ್ಟಾರೆ ಒಂದೇ ಬಾರಿಗೆ ಇಪ್ಪತ್ತನ್ನು ಇದು ಮಾಡಿ ಹಾಕಿದ್ದಾರೆ. ಆದರೆ ಆ ಇಪ್ಪತ್ತಕ್ಕೂ ಅನಾಮಧೇಯ ಅಂತ ಹೆಸರು ಕೊಟ್ಟಿದ್ದಾರೆ.
ಹ್ಞೂ
ನಮ್ಮದೆಯಾ ಯಾರೂ ಇಲ್ಲ.
ಇಪ್ಪತ್ತಕ್ಕೂ ಅಪ್ಪ ಅಮ್ಮ ಯಾರೂ ಇಲ್ಲ, ಅನಾಮಧೇಯ, ಎಲ್ಲರೂ ಅನಾಥರವರು.
ಹಾಂ ಹಾಂ
ಸೊ ನಿನ್ನೆ ಕೂಡ ಅದರ ಒಂದು ವಿಚಾರಕ್ಕೆ ಹೋಗಿ ಮಾತಾಡಿ, ನಾವೇನಿಲ್ಲ ಎಂಡೋಸ್ಮೆಂಟ್ ಕಾಯ್ತೀವಿ, ಎಂಡೋಸ್ಮೆಂಟಿಂದ ತಗೊಂಡು ನೇರವಾಗಿ ಕೊಡಬೇಕಾದ ಅಧಿಕಾರಿಗಳು ಕೊಟ್ಟಿದ್ದೀವಿ. ಮೊದಲನೇದಾಗಿ ಅಧಿಕಾರಿಗಳು ಇರೋದೇ ಆ ಕೆಲಸಕ್ಕೆ, ಅವರು ಅವ್ರ ಕರ್ತವ್ಯ ಮಾಡಿಲ್ಲ. ಅದರ ಮೇರೆಗೆ ಸಾಮಾಜಿಕವಾಗಿ ನಾವು ಸಾರ್ವಜನಿಕರು ಕೂಡ ಅವ್ರಿಗೆ ಹೋಗಿ ಒಂದು ವಿಚಾರನ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅದ್ರ ಮೇಲೂ ಕೆಲಸ ಮಾಡಿಲ್ಲ. ಲಿಖಿತ ರೂಪದಲ್ಲಿ ದೂರು ದಾಖಲು ಮಾಡಿರ್ತೀವಿ, ಅದ್ರ ಮೇಲೂ ಕೆಲಸ ಮಾಡಿಲ್ಲ ಅಂದಾಗ ನಮ್ಮ ಹತ್ರ ಇರ್ತಕ್ಕಂಥ ದೂರಿನ ಕಾಪಿಗಳಿರ್ಬೋದು, ನಮ್ಮ ಹತ್ರ ಇರೋ ಎವಿಡೆನ್ಸ್ ತೊಗೊಂಡು ನೇರವಾಗಿ ಕೇಸ್ ತೊಗೊಂಡೋಗಿ ಕೋರ್ಟಿಗೆ ಫೈಲ್ ಮಾಡಿದ್ರೆ ಮುಗೀತು.
ಮೇಡಮ್, ಈಗ ಮಾಮೂಲಿ ಗಾದೆ ಹೇಳ್ತಾರೆ, ಕೋರ್ಟ್ಗೆ ಹೋದೇನು ಗಾದೆ ಹೇಳ್ತಾರೆ, ಹೋದಂಗೆ ಗೆದ್ದನ್ ಸೋತ, ಸೋತನ್ ಸತ್ತ ಅಂತ.
ಹ್ಞೂ ಹ್ಞೂ
ಇದು ನಿಮ್ಮ ಅಭಿಪ್ರಾಯ ಹೆಂಗೆ?
ಹಾಂ ಸರ್, ಅದು ಒಂದು ಕಾಲದಲ್ಲಿ ಇತ್ತು. ಯಾಕೆ ಅಂತಂದರೆ ಆಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಭಾಳಷ್ಟು ಕಡಿಮೆ ಇತ್ತು, ಜನರಿಗೆ ತಿಳುವಳಿಕೆ ಕೂಡ ಭಾಳಷ್ಟು ಕಡಿಮೆ ಇತ್ತು. ಆದರೆ ಈಗ ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗಿದ್ದಾರೆ. ಸೊ ವಿದ್ಯಾವಂತರಾಗಿರೋದ್ರಿಂದ ಕಾನೂನು ಆ್ಯಕ್ಟ್ ಅಂತ ಏನಿದೆ ಅದನ್ನು ಪ್ರತಿಯೊಬ್ಬರು ಹೆಚ್ಚು ಕಮ್ಮಿ ತಿಳ್ಕೊತಾ ಬರ್ತಾ ಇದ್ದಾರೆ, ಓದ್ತಾ ಬರ್ತಾ ಇದ್ದಾರೆ. ಸೊ ಜನಜಾಗೃತಿ ಜಾಸ್ತಿ ಆಗಿದೆ. ಈ ಜನಜಾಗೃತಿ ಜಾಸ್ತಿ ಆಗಿರೋ ಈ ಸಮಯದಲ್ಲಿ ಕೋರ್ಟಲ್ಲೂ ಕೂಡ ನಾವು ನಮಗೆ ವಾದ ಮಾಡೋದಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಮುಂಚೆ ನಾವು ವಕೀಲರಿಲ್ದಿರೆ ವಾದ ಮಾಡೋಕ್ಕಾಗ್ತಿರ್ಲಿಲ್ಲ.
ನಾವೇ
ಆದರೆ ಈಗ ನಮ್ಮ ವಾದಗಳನ್ನು ನಾವೇ ಮಂಡನೆ ಮಾಡೋದಕ್ಕೂ ನಮ್ಗೆ ಅವಕಾಶ ಇದೆ, ನಮ್ಮ ಅಹವಾಲುಗಳನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಇರ್ತಕ್ಕಂಥ ಏನು ಒಂದು ವಿಧಾನ ಏನಿದೆ ಅದನ್ನು ನಾವು ಸದುಪಯೋಗ ಪಡಿಸ್ಕೊಬೇಕು. ಅವ್ರಿಗೆ ನಾವು ತಿಳುವಳಿಕೆ ಮತ್ತು ಮನವರಿಕೆ ಮಾಡಿಕೊಡ್ಬೇಕು. ನಾವು ಅದನ್ನು ಎಷ್ಟು ಮಟ್ಟ ತಿಳುವಳಿಕೆ ಮಾಡ್ಕೊಂಡಿದ್ದೀವಿ, ತಿಳ್ಕೊಂಡಿದ್ದೀವಿ ಅನ್ನೋದನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ದಾಖಲೆ ಸಮೇತ ಎಕ್ಸ್ಪ್ಲೈನ್ ಮಾಡಿ ಹೇಳಿದಾಗ, ಮುಂಚೆ ನಾವು ಲಾಯರ್ಗೆ ಹೇಳಬೇಕಿತ್ತು, ಲಾಯರ್ ಮುಖಾಂತರ ಹೋಗಬೇಕಿತ್ತು. ಸೊ ಈಗೂ ಲಾಯರ್ ಅವಶ್ಯಕತೆ ಇರುತ್ತೆ ನಮಗೆ. ಕೆಲವೊಂದು ನಮಗೆ ತಿಳಿದಿರೋ ವಿಚಾರಗಳನ್ನು ನಾವು ಲಾಯರ್ ಮುಖಾಂತರ ಹೋಗ್ತೀವಿ. ಸಂಪೂರ್ಣವಾಗಿ ಗೊತ್ತಿರೋ ವಿಚಾರಗಳನ್ನು ನಾವೇ ಮಂಡನೆ ಮಾಡೋದಕ್ಕೂ ನಮ್ಗೆ ಅವಕಾಶ ಇದೆ ಕೋರ್ಟಲ್ಲಿ. ಸೊ ಆ ಮುಖಾಂತರ ನಾವು ಮುಂದುವರಿಬೋದು. ನಾವು ಯಾಕೆ ಅದಕ್ಕೆ ಅಂತಲೇ ಇವರು ನಿಯೋಜನೆ ಮಾಡಿದ್ದಾರೆ, ಈ ಅಧಿಕಾರಿಗಳನ್ನು ಅದಕ್ಕೆ ಅಂತಲೇ ನಿಯೋಜನೆ ಮಾಡಿದ್ದಾರೆ. ನಿಯೋಜನೆ ಮಾಡಿದ್ಮೇಲೂ ಸರ್ಕಾರಿ ಜಾಗಗಳು ಒತ್ತುವರಿ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದೆ.
ಆದೇಶ ಒತ್ತುವರಿ ಮಾಡ್ತಾರೆ.
ಅದಾದರೂ ಕೂಡ ಒತ್ತುವರಿ ಮಾಡ್ತಾ ಇದ್ದಾರೆ. ಸೊ ಒತ್ತುವರಿ ಮಾಡ್ತಿರೋದರ ಅಂದ್ರೆ ಅಧಿಕಾರಿಗಳನ್ನ ಏನಕ್ಕೆ ನೇಮಕ ಮಾಡಿರೋದು?
ಇವರು ಅಧಿಕಾರಿಗಳು, ಅದೇ ಅಧಿಕಾರಿಗಳು ಸುಳ್ಳು ದಾಖಲೆ ಮಾಡಿ ಮಾಡಿಕೊಟ್ಟಿರ್ತಾರೆ.
ಒತ್ತುವರಿ ಮಾಡಬಾರ್ದು, ಒತ್ತುವರಿ ಸಂರಕ್ಷಣೆ ಮಾಡಿ ಅಂತ. ಇವು ಸಂರಕ್ಷಣೆ ಮಾಡಿಲ್ಲ ಅಂದರೆ ಇದು ಅವರ ಒಂದು ಕರ್ತವ್ಯ ಲೋಪ. ಸೊ ಕರ್ತವ್ಯ ಲೋಪದ ಮೇಲೆ ಅವ್ರನ್ನ ಅಮಾನತುಗೊಳಿಸ್ಲಿ. ಅವ್ರ ಕೆಲಸ ಅವ್ರು ಸರಿಯಾಗಿ ಮಾಡಲಿಲ್ಲ ಅಂದಮೇಲೆ ಅವ್ರಿಗೆ ಸಂಬಳ ಯಾಕೆ ಕೊಡಬೇಕು? ಯಾರೇ ಒಬ್ಬ ಸರ್ಕಾರಿ ಅಧಿಕಾರಿ ಆಗಲಿ ಅದನ್ನು ಕಾಯಬೇಕು, ಕಾಪಾಡಬೇಕು, ರಕ್ಷಣೆ ಮಾಡಬೇಕು ಅನ್ನೋದು ಅವ್ರ ಜವಾಬ್ದಾರಿ ಮತ್ತು ಅವ್ರ ಹೊಣೆ ಆಗಿರುತ್ತೆ. ಅದನ್ನು ಅವ್ರು ಮಾಡಲಿಲ್ಲ ಅಂದರೆ ಅವರು ಅವ್ರ ಕೆಲಸಕ್ಕೆ ಸಮರ್ಪಕವಾಗಿಲ್ಲ ಅಂತ ಅರ್ಥ. ಸೊ ಅವರು ಸರಿಯಾಗಿ ಕೆಲಸ ಕಾರ್ಯನಿರ್ವಹಿಸ್ತಿಲ್ಲ ಅಂತ ಅರ್ಥ, ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಅರ್ಥ. ಅವ್ರನ್ನ ಅಮಾನತುಗೊಳಿಸಿ ಕೆಲಸ ಮಾಡೋಂಥ ಅಧಿಕಾರಿಗಳನ್ನು ಆ ಜಾಗಕ್ಕೆ ನಿಯೋಜನೆ ಮಾಡಿ.
ಮಾಡಲ್ಲ ಅಲ್ಲ, ಮಾಡಿ ಅಂತ ಯಾರು ಕೇಳಲ್ಲ.
ಹ್ಞೂ.
ಕೇಳೋದಕ್ಕೂ ಒಂದು ವಿಧಾನ ಇದೆ. ಆ ರೀತಿ ಯಾಕೆ ಕೇಳಬೇಕು? ನಾವು ಬಾಯಿ ಮಾತಲ್ಲಿ ಹೋಗಿ ಕೇಳಿದ್ರೆ, ಹೋಗಿ ಬಡ್ಕೊಂಡ್ರೆ ಯಾರೂ ಮಾಡೋದಿಲ್ಲ.
ಹ್ಞೂ ವಿಧಾನ ಅಂದ್ರೆ ಸ್ವಲ್ಪ ತಿಳಿಸಿದಮ್ಮ, ಯಾಕೆ ನಾವು ನಿಮ್ಮ ಹತ್ರ ನಿಮ್ಮ
ಸರ್, ವಿಧಾನ ಅಂತ ಅಂದರೆ ಏನಿಲ್ಲ, ನಾರ್ಮಲ್ ಆಗಿ ನಾವು ಕಂಪ್ಲೇಂಟ್ಗಳನ್ನು ಫೈಲ್ ಮಾಡ್ತೀವಿ.
ಹೌದು.
ಏನು ಒಂದು ಕೆರೆ ಅಂತ ವಿಚಾರ ತಗೊಳ್ಳೋಣ. ಮೊದಲನೇದಾಗಿ ನಾವು ಯಾರು ಕಂಪ್ಲೇಂಟ್ ಫೈಲ್ ಮಾಡ್ತೀವಿ? ಮೊದಲನೇದಾಗಿ ನಾವು ಪಿ ಡಿ ಒ ಅವರು ಕಂಪ್ಲೇಂಟ್ ಫೈಲ್ ಮಾಡ್ತೀವಿ.
ಪಂಚಾಯತಿ.
ಎರಡನೇದಾಗಿ ಯಾರಿಗೆ ಮಾಡ್ತೀವಿ? ತಹಸೀಲ್ದಾರ್ಗೆ ಮಾಡ್ತೀವಿ. ಮೂರನೇದಾಗಿ ಯಾರಿಗೆ ಮಾಡ್ತೀವಿ?
D C.
D C ಅವ್ರಿಗೆ ಮಾಡ್ತೀವಿ. ನಾಲ್ಕನೇದಾಗಿ ಯಾರಿಗೆ ಮಾಡ್ತೀವಿ? ಸಾರಿ, ಎ ಸಿ ಅವ್ರಿಗೆ ಮಾಡ್ತೀವಿ ಮೂರನೇದಾಗಿ. ನಾಲ್ಕನೇದಾಗಿ ನಾವು ಡಿ ಸಿ ಅವ್ರಿಗೆ ಮಾಡ್ತೀವಿ. ಇವರ ಎಲ್ಲರ ಜೊತೆ ನಾವು ಇನ್ನೊಂದು ಕೆಲಸ ಮಾಡಬೇಕು. ಇದಕ್ಕೆ ಅಂತ ಒಂದು ಸಪ್ರೇಟ್ ಪ್ರಾಧಿಕಾರ ಅಂತ ಇರುತ್ತೆ. ಎಕ್ಸಾಂಪಲ್ಗೆ ಕೆರೆ ಸಂರಕ್ಷಣೆ ಪ್ರಾಧಿಕಾರ. ಆ ಪ್ರಾಧಿಕಾರಕ್ಕೆ ನಾವು ದೂರನ್ನು ದಾಖಲು ಮಾಡ್ತೀವಿ, ಕೆರೆಗಳನ್ನು ಸಂರಕ್ಷಣೆ ಮಾಡಿ. ಈಗ ನೀವು ಬಂದಿರೋದು ಕೆರೆ ವಿಚಾರವಾಗಿನೇ. ಸೊ ಕೆರೆಗಳನ್ನು ಸಂರಕ್ಷಣೆ ಮಾಡಿ ಅಂತೇಳಿ ವಿಧಾನಸೌಧದಲ್ಲಿ ಇದರದೇ ಒಂದು ಪ್ರಾಧಿಕಾರ ಇದೆ. ಆ ಅಂತರ್ಜಲ ಒಂದು ಇಲಾಖೆಗೆ ಸಂಬಂಧಪಟ್ಟಂಥ ಇಲಾಖೆ ಇದೆ, ಮತ್ತು ಕೆರೆ ಸಂರಕ್ಷಣೆ ಅಂತ ಹೇಳ್ಬಿಟ್ಟು ಒಂದು ಪ್ರಾಧಿಕಾರ ಕೂಡ ಇದೆ. ಇಷ್ಟಕ್ಕೂ ನಾವು ದೂರನ್ನು ದಾಖಲು ಮಾಡ್ತೀವಿ. ಯಾವ ಅಧಿಕಾರಿಗಳು ನಮ್ಮ ದೂರಿನ ಮೇರೆಗೆ ಯಾವುದೇ ಕ್ರಮ ತಗೊಳ್ಳೋದಿಲ್ಲ. ಸೊ ಅದ್ರ ಜೊತೆಯಲ್ಲಿ ಕ್ರಮನೂ ತಗೊಳ್ಳೋದಿಲ್ಲ, ಕಂಪ್ಲೇಂಟ್ಗೆ ರೆಸ್ಪಾನ್ಸು ಮಾಡಿರೋದಿಲ್ಲ ನಮಗೆ. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ? ಆ ಕಂಪ್ಲೇಂಟ್ಸ್ ಕಾಪಿಗಳನ್ನು, ನಮ್ಮ ಹತ್ರ ಇರ್ತಕ್ಕಂಥ ಎವಿಡೆನ್ಸ್ಗಳನ್ನು ತೆಗೆದುಕೊಂಡೋಗಿ ನೇರವಾಗಿ ನಾವು ಕೋರ್ಟಲ್ಲಿ ಕೇಸ್ ಫೈಲ್ ಮಾಡ್ತೀವಿ. ಸೊ ಸಂಪೂರ್ಣವಾಗಿ ವಿಚಾರ ಗೊತ್ತಿತ್ತು ಅಂದರೆ ನಾವೇ ವಾದ ಮಾಡ್ಬೋದು, ಅಥವಾ ಒಬ್ಬ ಲಾಯರ್ನ ನೇಮಕ ಮಾಡಿ ನಾವು ವಾದ ಮಾಡ್ಬೋದು. ಸೊ ವಾದ ಮಾಡಿದಾಗ ಸೊ ಕೋರ್ಟಲ್ಲಂತೂ ಯಾರೂ ಮಿಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಕೋರ್ಟಲ್ಲಿ ಆ ಒಂದು ತೀರ್ಪು ಸಿಕ್ಕೇ ಸಿಗುತ್ತೆ. ಆ ತೀರ್ಪಿನ ಮೇಲೆ ತನಿಖೆ ಶುರುವಾಗುತ್ತೆ. ಸಮಯ ತಗೊಬೋದು. ನೀವು ಹೇಳ್ದಾಗೆ ಕೋರ್ಟ್ಗೆ ಹೋದಂಥ ಸಮಯದಲ್ಲಿ ಸಮಯ ತಗೊಳುತ್ತೆ. ಇಲ್ಲೇ ಕೂತ್ಕೊಂಡಿದ್ರೆ ಆ ಸಮಯನೂ ವ್ಯರ್ಥ ಆಗುತ್ತಲ್ಲ ಕಡೆ ಪಕ್ಷ.
ಎಷ್ಟು ವರ್ಷ ಎಷ್ಟು ವರ್ಷ ಆಗ್ಬೋದು ಮೇಡಮ್ ಕೋರ್ಟ್ಗೆ?
ಸರ್, ನಾವು ಈಗ ಈ ಒಂದು ಸರ್ಕಾರಿ ಅಧಿಕಾರಿ ಇರ್ಬೋದು, ಸರ್ಕಾರಿ ಕಚೇರಿಗಳಿರ್ಬೋದು, ಇಲ್ಲಿ ಏನಾಗಿದೆ ಅಂದರೆ ಹೊಸದಾಗಿ ನೀವು ರೂಪರೇಷೆಗಳನ್ನು ರೂಪಿಸಿ ಕಾನೂನುಗಳನ್ನು ತಗೊಂಬಂದು ನೀವು ಸರ್ಕಾರ ನಡೆಸಿ ಅಂತ ಹೇಳಿಲ್ಲ. ಸಂವಿಧಾನದ ಅಡಿಯಲ್ಲಿ ಇಂತಿಂಥದ್ದಕ್ಕೆ ಇಂಥದ್ದೇ ಶಿಕ್ಷೆ, ಇಂತಿಂಥದ್ದು ಇಂಥ ಕಾಲಘಟ್ಟದಲ್ಲೇ ಆಗಬೇಕು, ಇಂತಿಂಥ ಅಧಿಕಾರಿಗಳೇ ಈ ಕಾರ್ಯನಿರ್ವಹಿಸಬೇಕು ಅಂತ ಸ್ಪಷ್ಟವಾಗಿ ಲಿಖಿತ ರೂಪದಲ್ಲಿ ಬರೆದಿಟ್ಟಿದೆ ಶಾಸನ.
ಹ್ಞೂ.
ಅದನ್ನು ಫಾಲೋ ಮಾಡಿ ಅಂತ ನಾವು ಕೇಳ್ತಿರೋದು. ನಾವು ಅದನ್ನ ಫಾಲೋ ಮಾಡಿ ಅಂತ ಕೇಳ್ತಿರೋದು. ಇವ್ರು ಅದನ್ನ ಫಾಲೋ ಮಾಡ್ತೀನಿ ಅಂತ ಒಪ್ಕೊಂಡು ಇವ್ರ ಕರ್ತವ್ಯಕ್ಕೆ ಬಂದಿರೋದು. ಇವ್ರಿಗೆ ಅದನ್ನ ಫಾಲೋ ಮಾಡಕ್ ಆಗ್ತಾ ಇಲ್ಲ ಅಂತ ಅಂದಾಗ ದಯವಿಟ್ಟು ಇಂಥ ಇದ್ದು ಇನ್ನೇನು ಪ್ರಯೋಜನ? ಏನಕ್ಕೆ ಬೇಕು ಈ ಅಧಿಕಾರಿಗಳು? ಯಾಕೆಂದ್ರೆ ನಾವು ಹೊಸದಾಗಿ ಇವ್ರ ಮನೆಯಿಂದ ಕಲ್ತ್ಕೊಂಬಂದು ಅಥವಾ ಬೇರೆ ಎಲ್ಲಾದ್ರೂ ಕಲ್ತ್ಕೊಂಬಂದು ಇವ್ರ ಮೇಲಧಿಕಾರಿಗಳಿಂದ ಕಲ್ತ್ಕೊಂಬಂದು ನೀವು ಮಾಡಿ ಅಂತ ಹೇಳ್ತಿಲ್ಲ. ಮೇಲಧಿಕಾರಿಯಿಂದ ಕೆಳ ದರ್ಜೆಯ ಸಿಬ್ಬಂದಿವರೆಗೂ ಅವರಿಗೆ ಇಂತಿಂಥದ್ದೇ ಅಂತ ಕರ್ತವ್ಯಗಳನ್ನ ಲಿಖಿತ ರೂಪದಲ್ಲಿ ಶಾಸನ ಇದೆ. ನೀವು ಇದನ್ನೇ ಮಾಡಿ, ಇಂಥ ಒಂದು ವ್ಯವಹಾರಗಳನ್ನ, ಇಂಥ ಒಂದು ವಿಧಿವಿಧಾನಗಳನ್ನ ಇಷ್ಟು ದಿನಗಳಲ್ಲಿ ಮಾಡಿ ಅಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ.
ಅವತ್ತ
ಅದನ್ನ ನೀವು ಫಾಲೋ ಮಾಡ್ಬೇಕಷ್ಟೇ. ಇಲ್ಲಿ ಹೊಸ್ದಾಗಿ ಯಾರು ರಚನೆ ಮಾಡೋ ಹಾಗಿಲ್ಲ. ಇಲ್ಲಿ ಹ್ಯಾಕ್ಟ್ ಅಂತ ಏನಿದೆ, ಹ್ಯಾಕ್ಟನ್ನು ಫಾಲೋ ಮಾಡ್ಬೇಕಷ್ಟೇ. ಸೊ ಫಾಲೋ ಮಾಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನೀವು ಯಾರು ಫಾಲೋ ಮಾಡಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗ್ತೀವಿ, ಅಲ್ಲೂ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಅದನ್ನ ತಿಳ್ಕೊಳ್ಳೋದಕ್ಕೆ ಮಾಹಿತಿ ಹಕ್ಕು ಕಾಯ್ದೆ ಅಂತ ಒಂದಿದೆ. ಅದನ್ನ ಬಳಸಿ ಏನಾಗ್ತಿದೆ ಅನ್ನೋದನ್ನ ಲಿಖಿತ ರೂಪದಲ್ಲಿ ನಾವು ತಿಳ್ಕೊಬೋದು.
ಸೊ ಇದು ಒಂದು ಕ್ರಮ. ಈ ಕ್ರಮದಲ್ಲಿ ನಾವು ಮುಂದುವರೆದಾಗ ಖಂಡಿತ ನಮ್ಮ ನ್ಯಾಯ ಸಿಗುತ್ತೆ. ತಡವಾಗ್ತಿದೆ ಅಂದಾಗ ಆಯ್ತು, ಕಾಲಮಿತಿ ತಗೋ. ಈಗ ಕೇಳಿ ನೀವು ಹೇಳಿದ್ರಿ ಮೇಡಮ್, ಅವರು ಕೋರ್ಟ್ಗೆ ಬಂದಾಗ ಕಾಲಮಿತಿ ಕೇಳ್ತಾರೆ. ಸರಿ, ಕಾಲಮಿತಿ ಕೇಳ್ತಾರೆ, ಕಾಲಮಿತಿ ಕೋರ್ಟಿಂದ ಅವ್ರಿಗೆ ಸಿಗುತ್ತೆ. ಆ ಕಾಲಮಿತಿಯಲ್ಲಿ ಅವರು ಏನಕ್ಕೋಸ್ಕರ ಕಾಲಮಿತಿ ತಗೊಂಡಿದ್ದಾರೆ, ಯಾವ ಉದ್ದೇಶಕ್ಕಾಗಿ ತಗೊಂಡಿದ್ದಾರೆ, ಅವ್ರು ಕೇಳಿರೋ ಕಾಲಮಿತಿಲಿ ಅವ್ರು ಏನೇನು ಕೆಲಸ ಮಾಡಿದ್ದಾರೆ, ತನಿಖಾ ವರದಿ, ವಿಚಾರಣಾ ವರದಿ ಅಂತ ಬರುತ್ತೆ, ಅದನ್ನು ತಗೊಳ್ಳೋದಕ್ಕೆ ನಮ್ಗೆ ಅವಕಾಶ ಇದೆ. ಸೊ ನಾವು ಅದನ್ನು ಮಾಡ್ಬೋದಲ್ಲ. ನಾವು ಎಷ್ಟು ಮಟ್ಟಕ್ಕೆ ತಿಳ್ಕೊತಾ ಹೋಗ್ತೀವಿ, ನ್ಯಾಯ ನಮಗೆ ಅಷ್ಟು ಮಟ್ಟಕ್ಕೆ ಬೇಗ ಸಿಗ್ತಾ ಹೋಗುತ್ತೆ ಅಷ್ಟೆ.
ಮೇಡಮ್, ಅದೇ ಈಗ ನಮ್ಮ ಪಂಚಾಯತಿ ಮುಂದೆ ಪಿ ಡಿ ಒ ಮುಂದೆ ದೂರು ಮಾಡಿ ಏನು ಯಾವ ಥರ?
ಆ ಇವತ್ತು ನಿಮ್ಮ ಪಂಚಾಯಿತಿ ಪಿ ಡಿ ಒ Revathi, ಇದು ಮಜರಾ ಹೊಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ರೇವತಿ ಅನ್ನೋರು ಪಿ ಡಿ ಒ, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು.
panchayat ಹೆಸರು ಪಂಚಾಯತಿ ಹೆಸರು ಬಿಡಿ.
ಸೊ ಮತ್ತು ಅವರ ಕಾರ್ಯದರ್ಶಿ, ಇವರ ಮೇಲೆ ಕೆಲವು ಆರೋಪಗಳನ್ನು ಒಳಗೊಂಡಂತೆ ಇವತ್ತು ಏನು ನಿಮ್ಮ ದೊಡ್ಡಬಳ್ಳಾಪುರ ತಾಲೂಕು ಇ ಒರವರಿಗೆ, ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಕೂಡ, ಕಂಪ್ಲೇಂಟ್ ಕೂಡ ಫೈಲ್ ಮಾಡಿದ್ದೀವಿ. ಅದರ ತನಿಖೆ ನಡೆಸಿ ಅದರ ವಿಚಾರಣೆಯನ್ನು ನಾವು ನಡೆಸ್ತೀವಿ ಅಂತ ಹೇಳಿದ್ದಾರೆ ಅವರು. ಜೊತೆಗೆ ಅಲ್ಲಿನ ಕೆಲವೊಂದಷ್ಟು ಮಾಹಿತಿಗಳನ್ನು ಕೂಡ ತಗೊಂಡಿದ್ದೀವಿ, ಹಾಕಿದ್ದೀವಿ, ತಗೊತಾ ಇದ್ದೀವಿ, ನೋಡೋಣ.
ಮೇಡಮ್, ಈಗ ಅಕಸ್ಮಾತ್ ಇ ಒ ಮಾಡಲಿಲ್ಲ, ನೆಕ್ಸ್ಟ್ ಯಾವ ಥರ ಮಾಡ್ತೀರಾ?
ಯಾರು ಇ ಒ ಮಾಡಲಿಲ್ಲ ಅಂತ ಅಂದರೆ ಇವ್ರು ಇದ್ದಾರೆ, ಯಾರಪ್ಪ ಅದು, ಫಸ್ಟು ಪಿ ಡಿ ಒ ಬರ್ತಾರೆ, ಪಿ ಡಿ ಒ ಮೇಲೆ ಇ ಒ ಬರ್ತಾರೆ, ಇ ಒ ಮೇಲೆ ಅವ್ರು ಯಾರು ಇವ್ರು ಬರ್ತಾರಲ್ಲ, ನಿಮ್ಮಲ್ಲೇ ಇನ್ನೊಂದು ವಿಭಾಗ ಬರುತ್ತಲ್ಲಪ್ಪ ಪಂಚಾಯತ್ ರಾಜ್ ಇಲಾಖೆಯಲ್ಲಿ, ಯಾವುದು ಟಿ ಪಿ ಅಲ್ಲ, ಜಿಲ್ಲಾ ಪಂಚಾಯತಿ.
ಇ ಒ ಆದ ನಂತರ ಟಿ ಪಿ ತಾಲೂಕ್ ಪಂಚಾಯತಿ ಆದಮೇಲೆ ಜಿಲ್ಲಾ ಪಂಚಾಯತಿ.
ಸೊ ಜಿಲ್ಲಾ ಪಂಚಾಯತಿಗೆ ಹೋಗ್ತೀವಿ. ಜಿಲ್ಲಾ ಪಂಚಾಯತಿಗೆ ಹೋದ ನಂತರ ಪಂಚಾಯತ್ ರಾಜ್ ಇಲಾಖೆಗೆ ಹೋಗ್ತೀವಿ. ಪಂಚಾಯತ್ ರಾಜ್ ಇಲಾಖೆಯಲ್ಲೂ ಕೂಡ ಎಲ್ಲ ಒಂದು ದೂರುಗಳನ್ನು, ಮಾಹಿತಿಗಳನ್ನು ಕಲೆ ಹಾಕ್ತಾ ಹೋಗ್ತೀವಿ. ಸೊ ಅದೆಲ್ಲವನ್ನು ಒಂದು ಕಡೆ ಸಂಗ್ರಹಣೆ ಮಾಡಿ ಇಟ್ಕೊತಾ ಇರ್ತೀವಿ. ಸೊ ಪಂಚಾಯತ್ ರಾಜ್ ಇಲಾಖೆಗೆ ನೇರವಾಗಿ ದೂರನ್ನು ಸಲ್ಲಿಸ್ತೀವಿ. ಅಲ್ಲೂ ನಮ್ಗೆ ಯಾವುದೇ ನ್ಯಾಯ ಸಿಕ್ಕಲಿಲ್ಲ ಅಂತ ಅಂದರೆ ಅದೆಲ್ಲವನ್ನು ತೆಗೆದುಕೊಂಡು ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಬೇಕಾದಂಥ ದಾಖಲೆಗಳನ್ನು ಪಡ್ಕೊಂಡು ನೇರವಾಗಿ ಅವ್ರ ಮೇಲೂ ಕೂಡ ಕೋರ್ಟ್ ಕೇಸ್ ಫೈಲ್ ಮಾಡ್ತೀವಿ. ಸೊ ಏನಂತ ಫೈಲ್ ಮಾಡ್ತೀವಿ? ಆ ಕರ್ತವ್ಯ ಲೋಪ ಮಾಡಿದ್ದಾರೆ, ಸೊ ಪರಿಶೀಲನೆ ನಡಿಬೇಕು, ಅವರ ಕರ್ತವ್ಯ ಲೋಪಗಳಿಗೆ ಶಿಕ್ಷೆ ಆಗಬೇಕು, ಕಾನೂನು ಕ್ರಮ ಜರುಗಬೇಕು, ಅವ್ರ ಮೇಲೆ ಅಮಾನತಾಗಬೇಕು, ಅವರು ಶಾಶ್ವತ ಅಮಾನತಾಗಬೇಕು ಅಂತೇಳಿ ನಾವು ನೇರವಾಗಿ ಕೋರ್ಟ್ಗೆ ಹೋಗ್ತೀವಿ.
ಇಲ್ಲ, ಈಗ ಇಲ್ಲ, ಈ- ಅದೇ ನಿಮ್ಮ ನೀವು ಹೇಳಿ ನಮ್ಗೆ ಇಷ್ಟೊತ್ತು ಈ ರೀತಿಯ ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ಬೇಕು.
ಹೌದು, ನಾವು ಸ್ಟೆಪ್ ಬೈ ಸ್ಟೆಪ್ಪೇ ಹೋಗಬೇಕು. ಯಾಕೆ ಅಂತಂದರೆ ಈಗ ಪಿ ಡಿ ಒ ಅವ್ರು ಕೆಲಸ ಮಾಡಲಿಲ್ಲ ಅಂದರೆ ಕಾರ್ಯನಿರ್ವಾಹಕ ಅಧಿಕಾರಿ ಇ ಒ ಹತ್ರ ಹೋಗಬೇಕು. ಇ ಒ ಅವರು ಪಿ ಡಿ ಒ ಇಬ್ಬರೂ ಕೆಲಸ ಮಾಡಲಿಲ್ಲ ಅಂತಂದರೆ ನಾವು ನೇರವಾಗಿ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಹತ್ರ ಹೋಗಬೇಕು.
Z P
ಅವರು ಕೆಲಸ ಮಾಡಿಲ್ಲ ಅಂದರೆ ಇದೆಲ್ಲದಕ್ಕೂ ಒಂದು ಮುಖ್ಯ ಇಲಾಖೆ ಇದೆ, ಪಂಚಾಯತ್ ರಾಜ್ ಇಲಾಖೆ. ಸೊ ನಾವು ಪಂಚಾಯತ್ ರಾಜ್ ಇಲಾಖೆಗೆ ಹೋಗ್ತೀವಿ. ಅಲ್ಲಿ ಇಷ್ಟು ನಾಲ್ಕು ಭಾಗದಲ್ಲೂ ಕೆಲಸ ಆಗಿಲ್ಲ ಅಂದಾಗ ಅಲ್ಲಿವರೆಗೂ ಒಂದು ಕ್ರಮ ಇದೆ.
court
ಅಷ್ಟು ಕಾರ್ಯಗಳು ಮುಗಿಲಿಲ್ಲ, ಅಷ್ಟು ಕೆಲಸಗಳು ನಮಗಾಗಲಿಲ್ಲ ಅಂದರೆ ನೇರವಾಗಿ ಅಷ್ಟು ಜನ ಅಧಿಕಾರಿಗಳನ್ನು ಒಳಗೊಂಡಂತೆ, ವಿಚಾರಗಳನ್ನು ಒಳಗೊಂಡಂತೆ, ನಮ್ಮ ದೂರಲ್ಲಿ ಏನು ಒಂದು ವರದಿ ಇದೆ ಅದನ್ನು ಒಳಗೊಂಡಂತೆ ನೇರವಾಗಿ ನಾವು ಕೋರ್ಟ್ಗೆ ಹೋಗ್ತೀವಿ.
ಕೋರ್ಟ್
ಕೋರ್ಟಿಂದ ನೇರವಾಗಿ ಪ ಲೋಕಾಯುಕ್ತ ತನಿಖೆಗೆ ಒಳಪಡಿಸ್ತಾರೆ. ಸೊ ಲೋಕಾಯುಕ್ತ ತನಿಖೆ ಆಗುತ್ತೆ, ಸತ್ಯಾಸತ್ಯತೆ ಆಚೆ ಬರುತ್ತೆ.
ಮೇಡಮ್, ಈಗ
ಸೊ ಕೋರ್ಟಲ್ಲಿ ನಮಗೆ ನ್ಯಾಯ ಸಿಗುತ್ತೆ.
ಈಗ ಒಂದು ಪಕ್ಷ ಮಾಡ್ಬೇಕಾದ್ರೆ ಅಧಿಕಾರಿಗಳು ಚೇಂಜ್ ಆಗ್ತಾರೆ.
ಹ್ಞೂ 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 ಎಸ್, ಅಂಥ ಸಮಯದಲ್ಲಿ ಅಧಿಕಾರಿಗಳು ಬದಲಾದಂಥ ಸಮಯದಲ್ಲಿ ಏನಾಗುತ್ತೆ ಅಂತ ಅಂದರೆ, ಈ ಒಂದು ಯಾವಾಗ ಎಕ್ಸಾಂಪಲು ಇವತ್ತು ಡೇಟ್ ಎಷ್ಟು?
ಈಗ ರೇವತಿ ಇರ್ತಾರೆ, ನಾಳೆ ಬೇರೆ ಇದು ಬರ್ತಾರೆ, ಅದು ಯಾವ ರೀತಿ?
ಇವತ್ತು ಡೇಟ್ ಎಷ್ಟಪ್ಪ?
ಇಪ್ಪತ್ತೆ ಇಪ್ಪತ್ತೆಂಟು.
ಇಪ್ಪತ್ತೆಂಟು.
Twenty eight twenty eight May ತಿಂಗಳಿದು. ಈ ಒಂದು ಮೇ ತಿಂಗಳು ಒಂದನೇ ತಾರೀಕಿಂದ ಟ್ವೆಂಟಿ ಏಯ್ಟ್ ಮೇ ತಿಂಗಳಿನವರೆಗೂ ಅಧಿಕಾರಿ ಅವರೇ ಆಗಿದ್ದರು. ಸೊ ಎಲ್ಲ ಒಂದು ಫೈಲು ಕಡತಗಳಲ್ಲಿ ಅವ್ರದ್ದೇ ಸಿಗ್ನೇಚರ್ ಇದೆ, ಅವರೇ ಕಾರ್ಯನಿರ್ವಹಿಸಿದ್ದಾರೆ. ಅದಕ್ಕೆ ಚಲನವಲನ ಇರ್ಬೋದು, ಹಾಜರಾತಿ ಇರ್ಬೋದು, ಅಥವಾ ಸಿ ಸಿ ಕ್ಯಾಮ್ರಾ ಫುಟೇಜ್, ಇವೆಲ್ಲ ಎವಿಡೆನ್ಸ್ಗಳು ಕೂಡ ಇರುತ್ತೆ. ಜೊತೆಗೆ ಅವರು ಕಾಲಾವಧಿನ ಅಲ್ಲಿ ಇದು ಮಾಡಿರೋದಕ್ಕೆ ಎವಿಡೆನ್ಸ್ ಇರುತ್ತೆ. ಸೊ ಆ ಅಧಿಕಾರಿನೇ ರೆಸ್ಪಾನ್ಸಿಬಲ್.
ಇದು ವೈಯಕ್ತಿಕ ಮೇಡಮ್
ಅವರು ಬೇರೆ ಎಲ್ಲಾದರೂ ಹೋದರೆ ಅವರೇ, ಹೌದು, ಅವರೇ
ಬೇರೆ ಟ್ರಾನ್ಸ್ಫರ್ ಹೋದ್ರೂ ಮತ್ತೆ ಕೋರ್ಟ್
ಮೇಡಮ್
ಬಂದು ಉತ್ತರ ಕೊಡ್ತಾರೆ. ಆ ಕಾಲಮಿತಿಯಲ್ಲಿ ಏನು ನಡೆದಿರುತ್ತೆ ಅದಕ್ಕೆ ಆ ಅಧಿಕಾರಿನೇ ಉತ್ತರ ಕೊಡ್ತಾರೆ.
ಮೇಡಮ್ ಉದಾಹರಣೆಗೆ ಈಗ ನಮ್ಮ ಚಿಕ್ಕ ತುಮಕೂರು ಕೆರೆ ನೀರು ಬಿಟ್ಟು ಹನ್ನೆರಡು ವರ್ಷ ಆಯಿತು. ನಾವಿವಾಗ ಕಂಪ್ಲೇಂಟ್ ಮಾಡ್ತೀವಿ, ಲಾಂಚ್ ಮಾಡ್ತೀವಿ. ಈಗಿರೋ ಪಿ ಡಿ ಒ ಅವರು ಅದ್ರ ರೆಸ್ಪಾನ್ಸ್ ಎಲ್ಲ ಇದು ಮಾಡ್ತಾರಾ? ಇಲ್ಲ ಅವತ್ತಿನ ಪಿ ಡಿ ಒ ಅವರು ಇದಕ್ಕೆ ಸರಿಯಾಗಿ ನೀವು ಕೆರೆ ಕಾನೂನಾತ್ಮಕ ಕೆರೆ ಕೊಳಚೆ ನೀರು ಇದು ಮಾಡೋಂಗಿಲ್ಲ.
ಈಗ ನಿಮ್ಮ ತಾಯಿ ಅಡುಗೆ ಮಾಡ್ತಾ ಇರ್ತಾರೆ, ಈಚೆಗಡೆ ನೀರು ಬಿಟ್ಟಿರುತ್ತೆ. ನಿಮ್ಮ ತಾಯಿ ಹೇಳ್ತಾರೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟಿರಪ್ಪ, ನಾನು ಅದಾದಮೇಲೆ ಆ ನೀರು ಬರ್ತಾ ಇದೆ, ಅದನ್ನ ಹಿಡ್ದಿಟ್ಬಿಟ್ಟು ಆಮೇಲೆ ಬಂದು ಅಡುಗೆ ಸರಿ ಇದೆಯಾ ನೋಡ್ಕೊತೀನಿ ಅಂತ. ಸೊ ನಾವು ಉಪ್ಪು ಹಾಕ್ಬಿಟ್ಟು ಏನು ಮಾಡ್ತೀವಿ, ಕಾಯ್ತಾ ಇರ್ತೀವಿ. ಕಾಯ್ತಾ ಸುಮ್ಮನೆ ಕುತ್ಕೊತೀವ, ಹಂಗೆ ಒಂಚೂರು ತಿರುಗ್ಬಿಟ್ಟು ಟೇಸ್ಟ್ ಸರಿಯಾಗಿ ಉಪ್ಪು ಹಾಕಿದ್ದೀನ ಅಂತ ಚೆಕ್ ಮಾಡ್ಕೊತೀವಿ. ಸೊ ಅದೇ ರೀತಿ ಪಿ ಡಿ ಒ ಒಬ್ಬರು ಬಂದಾಗ ಸೊ ಅವ್ರು ಈ ಹಿಂದೆ ಏನು ಮಾಡಿದ್ದಾರೆ ಅನ್ನೋದು ವಿಶ್ಲೇಷಣೆ ಮಾಡ್ದೇನೆ ಮುಂದುವರಿತಾರ ಅವರು? ಯಾಕಂದರೆ ಹಿಂದೆ ಏನಾಗಿದೆ ಅಂತ ಅಂದ ಅವ್ರಿಗೆ ಗೊತ್ತಿದ್ರೆ ತಾನೇ ಮುಂದುವರಿಯೋದಕ್ಕೆ ಸಾಧ್ಯ.
ಅಲ್ಲ, ಈಗ ನೆಕ್ಸ್ಟು ಕೋರ್ಟ್
ಸೊ ತಪ್ಪಾಗಿದ್ರೆ ಈ ಪಿ ಡಿ ಒ ಅದನ್ನು ಸರಿಪಡಿಸ್ಬೇಕು. ಅವರು ಕೂಡ ಮೇಲಧಿಕಾರಿಗಳಿಗೆ ಒಂದು ದೂರನ್ನು ಬರೀಬೇಕು, ಅಥವಾ ಏನೊಂದು ಈ ರೀತಿ ಹಿಂದೆ ತಪ್ಪಾಗಿದೆ, ಇದು ನಮಗೆ ಗೊತ್ತಾಗ್ತಾ ಇಲ್ಲ, ಇದನ್ನ ಅವ್ರ ಕಡೆಯಿಂದ ನಮಗೆ ತಿಳಿಸ್ಕೊಡಿ ಅಂತನೋ, ಅಥವಾ ಮೇಲಧಿಕಾರಿಗಳೇ ನಮಗೆ ಅದ್ರ ಬಗ್ಗೆ ತನಿಖೆ ನಡೆಸಿ ತಿಳಿಸ್ಕೊಡಿ ಅಂತ ಇವ್ರು ಇವರೇ ಸರಿ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಆ ಅಧಿಕಾರಿನೂ ರೆಸ್ಪಾನ್ಸಿಬಲು, ಈ ಅಧಿಕಾರಿನೂ ರೆಸ್ಪಾನ್ಸಿಬಲು, ಇಬ್ಬರು ಕೂಡ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಯಾಕೆ ಅಂತಂದರೆ ಏನು ಇವಾಗ ಅವ್ರು ಮಾಡಿರೋಂಥದ್ದು ಏನಿದೆ, ಎಕ್ಸಾಂಪಲು ಯಾವುದೋ ಒಂದು ಅನುದಾನ ಬಂದಿರುತ್ತೆ, ಒಂದು ಲಕ್ಷ ಅನುದಾನ ಅಂತ ಇಟ್ಕೊಳ್ಳಿ. ಇವರು ಐವತ್ತು ಲ ಐವತ್ತು ಸಾವಿರ ರೂಪಾಯಿ ಖರ್ಚು ವೆಚ್ಚಗಳನ್ನು ಇವರು ಭರಿಸ್ಬಿಟ್ಟು, ಸೊ ಇವ್ರು ಏನು ಮಾಡಿರ್ತಾರೆ, ಅಲ್ಲಿವರೆಗೂ ಲೆಕ್ಕ ಇಟ್ಟಿರ್ತಾರೆ. ಆ ಲೆಕ್ಕಕ್ಕೆ ಇನ್ನು ಐವತ್ತು ಸಾವಿರ ಪೆಂಡಿಂಗ್ ಇರುತ್ತೆ ಪಂಚಾಯತಿಲಿ. ಆ ಐವತ್ತು ಸಾವಿರ ಮುಂದಕ್ಕೆ ಈಗ ಬರ್ತಕ್ಕಂಥ ಪಿ ಡಿ ಒ ಮುಂದುವರ್ಸ್ಕೊಂಡು ಹೋಗ್ತಾರೆ. ಈ ಐವತ್ತು ಸಾವಿರದ ಲೆಕ್ಕ ಕರೆಕ್ಟಾಗಿ ಇರಬೇಕಲ್ಲ, ಇದನ್ನು ಚೆಕ್ ಮಾಡೇ ತಾನೇ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ. ಯಾಕಂದ್ರೆ ನೀವು ಆ ಟೈಮಲ್ಲಿ ಇದ್ದೀರಾ ಅಂದ್ರೆ ಒಂದು ಲಕ್ಷಕ್ಕೆ ಲೆಕ್ಕ ನಾವು ನಿಮ್ಮನ್ನೇ ಕೇಳ್ತೀವಲ್ಲ.
ಯಾಕಂದರೆ ಈಗ ಹಣಕಾಸಿಂದು ಆಯಿತು.
ಹ್ಞೂ
ನಾವು ಈಗ ಹೋರಾಟ ಏನು ಮಾಡ್ತಾಯಿದ್ದೀವಿ ಕೆರೆ ವಿಚಾರವಾಗಿ, ಕೆಲ ಎಲ್ಲ ಬಂದವ್ರು ಏನು ಹೇಳ್ತಾರೆ, ನಾವಿರಲಿಲ್ಲ ಅವಾಗ, ಹಿಂದೆ ಮಾಡಿಬಿಟ್ಟವ್ರೆ ಮಾಡಿಬಿಟ್ಟವ್ರೆ, ನಾವೇನು ಮಾಡೋಣ?
ಹಿಂದೆ ಹಿಂದೆ ಇರೋ ಅಧಿಕಾರಿಗಳು ಮಾಡವ್ರೆ, ನಾವು ಇದನ್ನು ಪರಿಶೀಲನೆ ಮಾಡಿ ಮಾಡ್ತೀವಿ ಅಂದ್ರೆ ಅದಕ್ಕೆ ಆರು ತಿಂಗಳಾಗ್ತದೆ.
ಹ್ಞೂ
ಈಗ ಈ ಹೊಸ ಪಿ ಡಿ ಒ ಆಗಲಿ ಸಿ ಒ ಆಗಲಿ ಯಾರೇ ಅಧಿಕಾರಿಗಳು ಬಂದರೆ ಆರು ತಿಂಗಳಾಗ್ತದೆ ಅವ್ರನ್ನ ಇದು ಮಾಡೋದಕ್ಕೆ, ಆಯಿತಾ? ನಾವು ಅಷ್ಟೊತ್ಕ ಆರು ತಿಂಗಳು ಅಷ್ಟೊತ್ಕ ಒಂದು ಐವತ್ತು ಸಾರಿ ಅವ್ರನ್ನ ಭೇಟಿ ಮಾಡಿರ್ತೀವಿ ನಾವು.
ಇಲ್ಲ, ಅದು ತಪ್ಪು. ಯಾರು ಕೂಡ ಆ ರೀತಿ ಹೇಳೋದಕ್ಕೆ ಬರೋದಿಲ್ಲ. ಹಿಂದಿನ ಪಿ ಡಿ ಒ ಏನು ಮಾಡಿದಾರೋ ನಮಗೆ ಗೊತ್ತಿಲ್ಲ, ನಾವು ನಾವು ಮಾಡ್ಕೊತೀವಿ ಅಂತ ಹೇಳೋದಕ್ಕೆ ಬರೋದಿಲ್ಲ.
ಮೇಡಮ್, ಪಿ ಡಿ ಒ ಬೇಡ
ಯಾಕೆ ಅಂತ ಅಂದರೆ ಇಲಾಖೆ ಒಂದೇ, ಪಂಚಾಯಿತಿ ಕಚೇರಿ ಒಂದೇ, ಅಧಿಕಾರಿಗಳು ನೂರು ಜನ ಬಂದೋಗ್ಲಿ, ಬಂದಿರೋ ಪ್ರತಿಯೊಬ್ಬ ಅಧಿಕಾರಿನೂ ಪತ್ರ ವ್ಯವಹಾರನೇ ಮಾಡಿರ್ತಾರೆ, ಪತ್ರದ ಮುಖಾಂತರನೇ ಬರೆದಿಟ್ಟಿರ್ತಾರೆ, ಏನೇನು ಮಾಡಿರ್ತೀವಿ ಅನ್ನೋದು ಪ್ರತಿಯೊಂದು ಪತ್ರದಲ್ಲಿ ಬರೆದಿರುತ್ತೆ. ಆ ವರದಿನ ತಗೊಬೇಕು ನಾವು. ಹಾಗೆ ಹೀಗೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಹೇಳು ಹೇಳಲೂಬಾರ್ದು, ಹೇಳೋದಕ್ಕೂ ಆಗೋದಿಲ್ಲ ಅದನ್ನು.
ಮೇಡಮ್. ಉದಾಹರಣೆಗೆ ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳು ಹಿಂದೆ ಒಬ್ಬರು ರಮೇಶ್ ಅಂತ ಇದ್ದರು.
ಹ್ಞೂ ಹ್ಞೂ
ಹಿಂಗೆ ಹೋರಾಟ ಮಾಡಿದಾಗ ಕೆ ಮೀನೆಲ್ಲ ಸತ್ತು ನಾವು ಪ್ರೆಷರ್ ಹಾಕಿದ್ಕೆ ಟೋಟಲ್ ನೂರ ಎಂಬತ್ತು ಕಾರ್ಖಾನೆಗಳಿಗೆ ನೋಟಿಸ್ ಕೊಟ್ಟರು.
ಹ್ಞೂ ಹ್ಞೂ
ಏನಂತ, ಇನ್ನು ಮುಂದೆ ಈ ಕೆರೆ ನೀರು ಸತ್ತಿ ಮೀನು ಸತ್ತಿದೆ, ಇನ್ನು ಮುಂದೆ ಯಾವುದೇ ರೀತಿಯಾದಂಥ ಕಾರ್ಖಾನೆಯಿಂದ ವಿಷ ನೀರು ಬಂದರೆ ಪ್ರತಿ ಕಾರ್ಖಾನೆಗೂ ಜವಾಬ್ದಾರಿ ಆಗ್ತೀರ ಅಂತ ಒಂದು ನೋಟಿಸ್ ಕೊಟ್ಟರು.
ಹ್ಞೂ ಹ್ಞೂ
ಆ ನೋಟಿಸ್ ಕೊಡೋ ದಿವಸ ಹೇಳಿದ್ರು, ಈ ನೋಟಿಸ್ ಹರಿದು ತಲುಪಿ ಒಂದು ವಾರದಲ್ಲಿ ನಾನು ಈ ಸೀಟಲ್ಲಿ ಇರೋಲ್ಲ ಅಂತ.
ಹ್ಞೂ
ಅದೇ ರೀತಿಯ ನೋಟಿಸ್ ಕೊಟ್ಟು ಒಂದು ವಾರದಲ್ಲಿ ಆ ಸೀಟಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಆದರು.
ಓಕೆ.
ಆಮೇಲೆ ಮೂರು ಜನ ಅಧಿಕಾರಿಗಳು ಬಂದರು.
ಹ್ಞೂ
ಈಗ ನೋಟಿಸ್ ಕೇಳಿದ್ರೆ ಹಿಂಗೆ ಕೊಟ್ಟಿದ್ದಾರೆ ಸರ್ ಆ್ಯಕ್ಷನ್ ತಗೊಳ್ಳಿ, ನೀವು ಈಗ ಉದಾಹರಣೆಗೆ ಒಂದು ಕಂಪ್ನಿ ವಿರುದ್ಧ ನೀರು ಬಿಟ್ಟರೆ ಕೊಟ್ಟಿದ್ದೀವಿ, ಹಿಂದೆ ಇದ್ದ ಅಧಿಕಾರಿಗಳು ಆ ಕಂಪ್ನಿ ವಿರುದ್ಧ ಎಲ್ಲ ಕಂಪ್ನಿಗಳು ನೋಟಿಸ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಈ ಆಧಾರದ ಮೇಲೆ ನೀವು ದೂರು ತಗೊಳ್ರಿ ಅಂದರೆ ಏ ಹಿಂದೆ ಏನೋ ಕೊಟ್ಟಿದ್ರು ಬಿಡ್ರಿ, ಈ ಥರ ಮಾತುಗಳು ಬರ್ತವೆ.
ಹ್ಞೂ ಅಲ್ಲ, ಹೌದು. ಯಾವಾಗ ಅವರು ಹಿಂದೆ ಕೊಟ್ಟಿದ್ದು ನಮಗೆ ಗೊತ್ತಿಲ್ಲ, ನಮಗೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ನಾವು ಅದನ್ನು ನೇರವಾಗಿ ಕೇಳಬೇಕು.
ಹಾಂ, ಹೌದು ಹೌದೌದು.
ಹೌದು ಸ್ವಾಮಿ, ನಿಮಗೆ ಗೊತ್ತಿಲ್ಲ ಅಲ್ವಾ, ನಿಮಗೆ ಸಂಬಂಧ ಇಲ್ವಾ, ಸರಿ ಆಗಿದ್ರೆ ಅದನ್ನು ಲಿಖಿತ ರೂಪದಲ್ಲಿ ಬರೆದು ಕೊಡಿ ನಮಗೆ, ಸಂಬಂಧ ಇರೋರ ಹತ್ರ ಹೋಗಿ ನಾವು ಕೇಳ್ತೀವಿ.
ಹಾಂ,
ಬರ್ಕೊಳಕ್ಕೆ ತಯಾರಾಗಿಲ್ಲ ಅವರು, ಬರ್ಕೊಳಕ್ಕೆ ತಯಾರಾಗಿಲ್ಲ.
ಹ್ಞೂ
ಈಗ ಅಷ್ಟು ಮಾತಾಡ್ತಾರೆ ಅಷ್ಟೇ. ಈಗ ಅದನ್ನ ಮೀಟಿಂಗ್
ಅಲ್ಲ, ಮಾತಲ್ಲಿ ಕೇಳಿದಾಗ ಅವರು ಏನು ಬೇಕಾದರೂ ಹೇಳ್ಬೋದು, ಆದರೆ ನಾವು ಮಾತಲ್ಲಿ ಕೇಳೋದೇ ಬೇಡ, ಲಿಖಿತ ರೂಪದಲ್ಲಿ ಕೇಳೋಣ.
ರೈಟಿಂಗ್.
ನಾವು ಒಂದು ಅರ್ಜಿಯಲ್ಲಿ ಬರೆದು ನಮಗೆ ವಿವರಣೆ ಕೊಡಿ ಅಂತ ಕೇಳೋಣ.
ಹಂಗೆ ಕೇಳಿದಾಗ ಆಯ್ತು ಕೊಡ್ತೀವಿ ಅಂತಾರೆ, ಅದನ್ನು ಕೊಡ್ತೀವಿ ಅಂತಾರೆ.
ಕೊಡಿ ಸ್ವಾಮಿ ಈಗ. ಹ್ಞೂ
ಅದನ್ನು ಇಲ್ಲಿ ಅಲ್ಲಿ ಪರಿಸರ ಬೋರ್ಡು ಪಿನ್ನಿದಾಗಿರೋದು ಟ್ರಾಫಿಕ್ ಇಲ್ಲಿಂದ ಎರಡು ಅವರ್ ಹೋಗ್ಬೇಕು ನಾವು.
ಹ್ಞೂ ಹ್ಞೂ
ಎರಡು ಅವರ್ ಹೋದರೆ ಅಲ್ಲಿ ಅಧಿಕಾರಿ ಇರಲ್ಲ.
ಹ್ಞೂ
ಫೋನ್ ಮಾಡಿದ್ರೆ ಫೀಲ್ಡ್ ವರ್ಕ್ ಹೋಗಿರ್ತೀವಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ತಿರ್ಗಿ ಮತ್ತೆ ನಾವು ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಕಾದು ವಾಪಸ್ ಬರೋದು, ತಿರ್ಗಿ ಸಿಗಲ್ಲ.
ಹ್ಞೂ
ತಿರ್ಗಿ ಮತ್ತೆ ನಮ್ಮ ಕೆಲಸ ಟೈಮ್ ಸಿಕ್ಕಿದಾಗ ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಮತ್ತೆ ಹೋಗೋದು. ಬರ್ರಿ ಫೋನ್ ಮಾಡಿದ್ರೆ ಬರ್ರಿ ಇರ್ತೀವಿ ಅಂತಾರೆ. ಅವಾಗ ಎಮರ್ ನಾವು ಅಲ್ಲಿಗೆ ಹೋಗೋಕೆ ಎಮರ್ಜೆನ್ಸಿ ಕಾಲ್ ಬಂತು, ನಾವೆಲ್ಲ ಮೀಟಿಂಗ್ ಹೋಗಿದ್ದೀವಿ, ಇನ್ನೊಂದು ಕಡೆ ಹೋಗಿದ್ದೀವಿ ಅಂತ ಇದು ಮಾಡೋದು. ಅವಾಗ ಏನು ಮಾಡ್ತಾರೆ, ನಮ್ಮ ಲಿಖಿತ ಪತ್ರ ನಮ್ಗೆ ಕೊಡೋದೇ ಇಲ್ಲ ಅವರು. ಆ ಥರ ತಳ್ಳಿ ತಳ್ಳಿ ನಮಗೆ ಬೇಸತ್ತೋಗಿ ಸರಿ ಯಾವಾಗ ಕೊಡ್ತೀರಿ ಕೊಡ್ರಿ ಅಂತ.
ಈಗ ನೋಡಿ, ಇವತ್ತು ಇವತ್ತೊಂದು ದಿವ್ಸ.
ಇಲ್ಲ, ಈ ವಿಚಾರಕ್ಕೆ ಬಹಳ ಸುಲಭವಾದ ಉತ್ತರ ಮತ್ತು ಸುಲಭವಾದ ಪರಿಹಾರ ಇದೆ. ಏನಪ್ಪ ಆ ಪರಿಹಾರ ಅಂತ ಅಂದರೆ, ಮಾಹಿತಿ ಹಕ್ಕು ಕಾಯ್ದೆ ಅಂತ ಒಂದಿದೆ.